ನಮಸ್ಕಾರ ವೀಕ್ಷಕರೇ, ಮುಂಜಾನೆ ಇವುಗಳನ್ನು ನೋಡಿದರೆ ನೀವೇ ಅದೃಷ್ಟವಂತರು. ಇದು ಅದೃಷ್ಟದ ಸೂಚನೆ. ಸಾಮಾನ್ಯವಾಗಿ ನಾವು ಅದೃಷ್ಟವಂತರನ್ನು ನೋಡಿದಾಗ ನಮಗೆ ಯಾವಾಗ ಅದೃಷ್ಟ ಬರುತ್ತದೆ ಎಂದು ಯೋಚಿಸುತ್ತೇವೆ. ಆದರೆ ಇದನ್ನು ತಿಳಿದುಕೊಳ್ಳುವುದು ತುಂಬ ಸರಳ. ಮುಂಜಾನೆ ನೀವು ಇವುಗಳನ್ನು ನೋಡಿದರೆ ನಿಮ್ಮ ಅದೃಷ್ಟ ಬದಲಾಗುತ್ತದೆ ಎಂದರ್ಥ. ಅದೃಷ್ಟವನ್ನು ಸೂಚಿಸುವ ವಸ್ತುಗಳಾವುವು? ಮುಂಜಾನೆ ಏನನ್ನು ನೋಡಿದರೆ ಅದೃಷ್ಟ? ಒಳ್ಳೆಯ ದಿನಗಳು ಬರುವ ಮೊದಲು ವ್ಯಕ್ತಿಯ ಜೀವನದಲ್ಲಿ ಸಾಮಾನ್ಯವಾಗಿ ಕೆಲವು ಶುಭ ಘಟನೆಗಳು ಪ್ರಾರಂಭವಾಗುತ್ತವೆ. ಆ ಕಾರಣದಿಂದಾಗಿ ವ್ಯಕ್ತಿಯು ತನ್ನ ಜೀವನದಲ್ಲಿ ಏನಾದರೂ ಒಳ್ಳೆಯದು ಸಂಭವಿಸಲಿದೆ ಮತ್ತು ಅವನ ದಿನಗಳು ಸುಧಾರಿಸಲಿವೆ ಎಂಬ ಮುನ್ಸೂಚನೆಯನ್ನು ಪಡೆದುಕೊಳ್ಳುತ್ತಾನೆ. ಮತ್ತೊಂದೆಡೆ ನೀವು ಹಗಲಿನಲ್ಲಿ ಅಥವಾ ಮುಂಜಾನೆ ಅಥವಾ ಇದ್ದಕ್ಕಿದ್ದಂತೆ ಇಂತಹ ಕೆಲವು ಬದಲಾವಣೆಗಳನ್ನು ನೋಡಿದರೆ ನಿಮ್ಮ ಅದೃಷ್ಟದ ಬಾಗಿಲು ತೆರೆಯುತ್ತದೆ ಎಂದರ್ಥ. ಅಂತಹ ಶುಭ ಸೂಚನೆಗಳಾವುವು? ಹೊಸ ವಧು ಮತ್ತು ವರ. ದಾರಿಯಲ್ಲಿ ಸೌಭಾಗ್ಯವತಿಯಂತೆ ಶೃಂಗಾರ ಮಾಡಿಕೊಂಡು ಹೊಸ ವಧುವರರನ್ನು ನೀವು ನೋಡಿದರೆ ಅದನ್ನು ಜೀವನದ ಉತ್ತಮ ಮತ್ತು ಶುಭ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಶ್ರೀಫಲ. ಯಾವುದೇ ಓರ್ವ ವ್ಯಕ್ತಿ ಮುಂಜಾನೆ ಎದ್ದಾಕ್ಷಣ ಶ್ರೀಫಲವನ್ನು ನೋಡಿದರೆ ಅದು ಆ ವ್ಯಕ್ತಿಗೆ ಶುಭವನ್ನು ತರುವುದು. ನೀವು ಮುಂಜಾನೆ ಶ್ರೀಫಲವನ್ನು ನೋಡಿದ ತಕ್ಷಣ ಕೆಲವು ಒಳ್ಳೆಯ ಅಂದರೆ ಶುಭ ಸುದ್ದಿಗಳನ್ನು ಪಡೆಯಲಿದ್ದೀರಿ ಎಂದು ಅರ್ಥ ಮಾಡಿಕೊಳ್ಳಿ. ಪಕ್ಷಿ ನಿಮ್ಮನ್ನು ಮುಟ್ಟಿದರೆ. ಅದೃಷ್ಟವಂತರನ್ನು ಮಾತ್ರ ಪಕ್ಷಿಗಳು ಮುಟ್ಟುತ್ತದೆ ಎನ್ನುವ ನಂಬಿಕೆ ಇದೆ. ಓರ್ವ ವ್ಯಕ್ತಿಯನ್ನು ಪಕ್ಷಿಯೊಂದು ಮುಟ್ಟಿದರೆ ಅದು ಆತನಿಗೆ ಅದೃಷ್ಟವನ್ನು ತರುತ್ತದೆ. ಕೋಗಿಲೆ ಕೂಗು. ಕೋಗಿಲೆ ಅಥವಾ ಮಗ ಹಕ್ಕಿ ಮನೆಯ ಛಾವಣಿಯ ಮೇಲೆ ಅಥವಾ ಆರೋಹಣದ ಮೇಲೆ ಕುಳಿತು ಸುಂದರವಾದ ಧ್ವನಿಯಿಂದ ಕೂಗಿದರೆ ಅದು ನಿಮಗೆ ಬರುವ ಆರ್ಥಿಕ ಲಾಭವನ್ನು ಸೂಚಿಸುತ್ತದೆ. ನಿಮ್ಮ ಜೀವನದಲ್ಲಿ ಒಂದು ನಿರ್ದಿಷ್ಟ ಆರ್ಥಿಕ ಲಾಭವನ್ನು ಇದು ಸೂಚಿಸುತ್ತದೆ. ಮೊಸರು ಅಥವಾ ಹಾಲು. ನೀವು ಬೆಳಗ್ಗೆ ಎದ್ದ ಕೂಡಲೇ ಮೊಸರು ಅಥವಾ ಹಾಲನ್ನು ಮೊದಲ ಬಾರಿ ನೋಡಿದರೆ ಅದು ನಿಮ್ಮ ಅದೃಷ್ಟದ ಸಂಕೇತವಾಗಿದೆ. ಆದ್ದರಿಂದ ಮುಂಜಾನೆ ಯಾವಾಗಲೂ ಶುದ್ಧತೆಯನ್ನು ಸೂಚಿಸುವ ಬಿಳಿ ವಸ್ತುಗಳನ್ನು ನೋಡಬೇಕು. ಮುತ್ತು. ಸಮುದ್ರದ ತೀರದಲ್ಲಿ ಮುತ್ತುಗಳು ಸಿಗುವುದು ಅಪರೂಪ. ಈ ಅಪರೂಪದ ವಸ್ತು ನಿಮ್ಮ ಅದೃಷ್ಟವನ್ನು ಬೆಳಗಿಸುತ್ತದೆ. ಮುತ್ತು ಮನೆಯಲ್ಲಿ ಇಟ್ಟುಕೊಳ್ಳುವುದರಿಂದ ಅಥವಾ ಮುಂಜಾನೆ ಎದ್ದಾಕ್ಷಣ ಮುತ್ತನ್ನು ನೋಡಿದರೆ ನಿಮಗೆ ಅದೃಷ್ಟ ಒಲಿಯುವುದು.
ಮಿಡತೆಗಳು. ಮುಂಜಾನೆ ಎದ್ದಾಕ್ಷಣ ಮಿಡತೆಗಳು ಕೂಗುವುದನ್ನು ಕೇಳುವುದು ಅಥವಾ ನೋಡುವುದು ಕೆಟ್ಟ ದಿನಗಳ ಅಂತ್ಯದ ಮುನ್ಸೂಚನೆಯಾಗಿದೆ. ಇದರಿಂದ ನಿಮ್ಮ ಮುಂದಿನ ದಿನಗಳು ಶುಭ ದಿನವಾಗಿರುತ್ತದೆ. ಕೈ ತುರಿಯುತ್ತಿದ್ದರೆ. ಕೈಯಲ್ಲಿ ತುರಿಕೆ ಇದ್ದರೆ ಅದು ಹಣ ಶೀಘ್ರದಲ್ಲೇ ಬರಲಿದೆ ಎಂಬುದನ್ನು ಸೂಚಿಸುತ್ತದೆ. ನಿಮ್ಮ ಜೀವನದಲ್ಲಿ ಈ ಶುಭ ಚಿಹ್ನೆಗಳಲ್ಲಿ ಯಾವುದಾದರೂ ಸಂಭವಿಸಿದಲ್ಲಿ ನೀವು ಶುಭ ಮತ್ತು ಅನುಕೂಲಕರ ಜೀವನವನ್ನು ಪ್ರವೇಶಿಸುತ್ತಿದ್ದೀರಿ ಮತ್ತು ನಿಮ್ಮ ಅದೃಷ್ಟದ ಬಾಗಿಲು ತೆರೆದುಕೊಳ್ಳಲಿದೆ ಎಂಬುದನ್ನು ಅರ್ಥೈಸಿಕೊಳ್ಳಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.